ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಡಿಸಿಸಿ ಬ್ಯಾಂಕ್ ಶಾಖೆಯಲ್ಲಿ ಸರ್ವರ್ ಸಮಸ್ಯೆಯಿಂದ ಗ್ರಾಹಕರು ಪರದಾಡುತ್ತಿದ್ದಾರೆ. ಕಳೆದ 3 ತಿಂಗಳಿಂದ ಪದೇ ಪದೇ ಇದೇ ಈ ಸಮಸ್ಯೆ ಕಾಣಿಸಿಕೊಳ್ಳುತ್ತಿದ್ದರೂ ಅಧಿಕಾರಿಗಳು ಸರಿಪಡಿಸದೆ ನಿರ್ಲಕ್ಷ್ಯ ತೋರುತ್ತಿದ್ದು, ಗ್ರಾಹಕರಿಗೆ ಸರಿಯಾದ ಉತ್ತರ ನೀಡದೆ ಉಡಾಫೆಯನ್ನ ಮಾಡಿದ್ದಾರೆ.
ಜನಗಳು ಸೇರ್ಕೊಳ್ಳಿ ಸರ್. ಅವ್ರಿಗೆ ಹೇಳಿ, ಡೈರೆಕ್ಟರ್ಗಳಿಗೆ ಹೇಳಿ, ಅವರು ಜನಗಳಿಗೆ ಈ ರೀತಿ ಸಮಸ್ಯೆ ಬಗೆಹರಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ ಅಂತ ಅಷ್ಟೇ.
ಜನಗಳ ಮಧ್ಯದಲ್ಲಿ ನಿಂತ್ಕೊಂಡು ಫೋಟೋ ತಗೊಳ್ಳಿ, ಏನಿಲ್ಲ. ಅದೆಲ್ಲ.
ಇವೆಲ್ಲ ಹೋದ್ರೆ ಚಂದ.
ಗ್ರಾಹಕರು ತುಂಬಾ ಇದು ಮಾಡ್ತಾ ಇದ್ದಾರೆ. ಏನ್ ಸಮಸ್ಯೆ ಇದು?
ಸರ್, ಈಗಾಗಲೇ ಮಾತಾಡಿದ್ದೀವಿ, ಅಧ್ಯಕ್ಷರು ಮತ್ತು MD ಮತ್ತು GM ಎಲ್ಲ ಮಾತಾಡಿದ್ದೀವಿ. ಈಗ ಅವರು ಕಂಪ್ನಿಯವರು ಬಂದವರು ಇಲ್ಲಿಗೆ. ಈಗ ನಾವು 2 ದಿವಸದೊಳಗೆ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಗಲಿಲ್ಲ ಅಂತಂದರೆ ಹೊಸ ಇದು ಸಾಫ್ಟ್ವೇರ್ ತಂದು ಹಾಕಿ ನಾವು ವ್ಯವಸ್ಥೆ ಮಾಡಕ್ಕೆ ಮಾಡ್ತಾ ಇದ್ವಿ. ಇನ್ನು 3-4 ದಿವಸದೊಳಗೆ ವ್ಯವಸ್ಥೆ ಮಾಡಕ್ಕೆ ನಾವು ಅವಕಾಶ ಮಾಡ್ಕೊಡ್ತೀವಿ.
ಸರ್, ಈಗ ಸಾಕಷ್ಟು ಸಮಸ್ಯೆ ಆಗ್ತದೆ, ಗ್ರಾಹಕರು ಕೂಡ ಸಾಕಷ್ಟು ಇದ್ದಾರೆ. ಇಂಥ ಟೈಮಲ್ಲಿ ಈ ತರ ಆದಾಗ ಏನು? 3 ತಿಂಗಳು.
ಅದೇನೇ ಸರ್, ನಾನು ಹೊಸದಾಗಿ ಬಂದು ಆಯ್ಕೆ ಆಗಿದ್ದಲ್ಲ, ಈಗ ಆಯ್ಕೆ ಆದ ಈಚೆಗೆ ಸರ್ ಆಗಿರೋದು. ಈಗ 3 ತಿಂಗಳಾಗಿದೆ ಅಂತ ಹಾಕಿ ಹೊಸ ಸಾಫ್ಟ್ವೇರ್ನ ಅದನ್ನು ಚೇಂಜ್ ಮಾಡ್ತೀನಿ. ಹೊಸ ಏನು ಹಿಂದೆ ಏನಿತ್ತು ಅದನ್ನೇ ನಾವು ಮಾಡ್ಕೊಡಿ ಅಂತ ಹೇಳಕ್ಕೆ ನಾನು ಗಾಡಿ ಮಾಡ್ತೀನಿ. ಹೋಗಿ ಮೀಟಿಂಗಲ್ಲಿ ಹೋಗಿ ಹೇಳ್ತೀನಿ. ನಾನು ಅಧ್ಯಕ್ಷರು ಗಮನಕ್ಕೆ ತಂದಿದ್ದೀನಿ, ಈಗ MDಗೂ ತಂದಿದ್ದೀನಿ. ಈಗ 2 ದಿವಸ ರೆಡಿ ಮಾಡಿಲ್ಲ ಅಂತ ನಾನೇ ಒಂದು ಕ್ರಮ ತಗೋತೀನಿ.
ಏನು DCC bank ಹೊಸದಾಗಿ ಆಗಿರ್ತಕ್ಕ ಅಧ್ಯಕ್ಷ ಉಪಾಧ್ಯಕ್ಷರುಗಳು ಇವತ್ತೇನು ಟೆಕ್ನಾಲಜಿ ಭಾರಿ ಫಾಸ್ಟ್ ಆಗಿದೆ. ಅರ್ಧ ಗಂಟೆಗೆ ಸರ್ವರ್ ಡೌನ್ ಮಾಡ್ಬೋದು. ಬೆಳಗ್ಗೆಯಿಂದ ಸಂಜೆನೂ ಸರ್ವರ್ ಇಲ್ಲ ಸರ್ವರ್ ಇಲ್ಲ ಅಂತ ಪಾರ್ಟಿಗಳನ್ನ ಕಳಿಸೋದೇ ಆದ್ರೆ ಅದನ್ನ ಮುಚ್ಚಿ ಹಾಕ್ಬಿಡ್ಲಿ DCC ಬ್ಯಾಂಕ್ನ. ಬೇರೆ ಬ್ಯಾಂಕ್ಗಳಿಗೆ ಬೇರೆ ನಮ್ಮ ಬ್ಯಾಂಕ್ ಗ್ರಾಹಕರು ಹೋಗ್ತಾರೆ. ಸರ್ವಿಸ್ ಇಂಪಾರ್ಟೆಂಟ್ ಇವತ್ತು. ಸರ್ವಿಸ್ ನೀವು ಕೊಂಡಿಲ್ಲ ಅಂತಂದ್ರೆ ಬ್ಯಾಂಕ್ ಯಾಕೆ ಬೇಕಿತ್ತು ನಮಗೆ? 3 ತಿಂಗಳಿಂದ ನೀವು ಸತತವಾಗಿ ಇವತ್ತು ನಾಳೆ ಅಂತ ಹೇಳ್ತಾ ಇದ್ರೆ ದಯಮಾಡಿ ಅದನ್ನ ಬಗೆಹರಿಸಬೇಕಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಬಾಯ್ಕಟ್ ಮಾಡ್ತೀವಿ ಮತ್ತೆ ಬ್ಯಾಂಕನ್ನೇ ಬಂದ್ ಮಾಡ್ತಕ್ಕಂಥ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೀವಿ. ಡೈರೆಕ್ಟರ್ಗಳಿಗೂ ನಾವು ಮನವಿ ಕೊಟ್ಟಿದ್ದೀವಿ ಆಲ್ರೆಡಿ. ಈಗ ಸ್ವಾಮಿಗೌಡ, ಚನ್ನಗಿರಿ ಕೊಪ್ಪಳ.
ನಿಮ್ಮ ಹೆಸರು?